ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಒನ್ ನೂರ ಐವತ್ನಾಲ್ಕು ಎಕರೆ ಏನು ಜೀನ್ಸ್ ಪಾರ್ಕಿಗೆ ನಿಗದಿ ನಿಗದಿ ಮಾಡಿಕೊಂಡು ಅದಕ್ಕೆ ದುಡ್ಡನ್ನು ಅವಾಗ ರೈತರಿಗೆಲ್ಲ ಕೊಟ್ಟಿದ್ದೀವಿ.
ಸರ್, ಸ್ವಲ್ಪ ಕ್ಯಾಮ್ರಾ.
ಜೀನ್ಸ್ ಪಾರ್ಕ್ ಉದ್ಘಾಟನೆಗಿನ್ನ ಡೇಟ್ ಫೈನಲೈಸ್ ಆಗಿಲ್ಲ. ಜೀನ್ಸ್ ಪಾರ್ಕ್ ಉದ್ಘಾಟನೆಗೆ ನಮ್ಮ ಸಿ ಎಮ್ ಅವರು, ಡಿ ಸಿ ಎಮ್ ಅವರು, ನಮ್ಮ ಅದ್ ನಮ್ಮ ನಾಯಕರಾದಂಥ ರಾಹುಲ್ ಗಾಂಧಿ ಸಾಹೇಬರು ಮತ್ತು ನಾಸಿರ್ ಹುಸೇನ್ ಸಾಹೇಬರು, ನಾಗೇಂದ್ರ ಅಣ್ಣವರು ಎಲ್ಲರೂ ಬಂದು ಜೀನ್ಸ್ ಪಾರ್ಕ್ ಉದ್ಘಾಟನೆ.
ಒಂದು ರೀತಿ ಸ್ಲೋ ಆಗ್ತೈತೆ ಸರ್, ಸಡನ್ ಆಗಿ ಮತ್ತೆ ವೇಗ ಪಡೀತು ಮತ್ತೆ.
ಇಲ್ಲ, ಸ್ಲೋ ಏನಿಲ್ಲ. ಈಗ ಲ್ಯಾಂಡ್ ಆಕ್ವಿಸ್ ಲ್ಯಾಂಡ್ ಹಾಕಿ ಈಗ ಎಲ್ಲ ಬ್ಯಾಕ್ ಹಿಂದೆಗಡೆ ಏನೇನು ನಡೆದಿದೆ ಅಂತೇಳಿ ಪಾಪ ವಾಸ್ತವಾಂಶ ಗೊತ್ತಿಲ್ಲ, ಏನು ಕೆಲಸ ನಡೀತಾ ಇಲ್ಲ ಅಂತೇಳಿ ಬೇರೆ ಬೇರೆ ಪಕ್ಷದವರು ಬೇರೆ ಬೇರೆ
ಅಲ್ಲ, ಹಿಂದೆ ಹಿಂದೆ ಸ್ಲೋ ಆಗಿತ್ತು ಸರ್. ಅಲ್ಲ, ನೀವೇನೋ ಒಂದು ಸಲ ಸಿ ಎಂ ಮೀಟ್ ಆಗಿದ್ರಿ ಅಂತ ಹೇಳಿದ್ರು ಸರ್.
ಸಿ ಎಮ್ನ ನಾವು ಮೀಟ್ ಆಗಿದ್ವಿ, ನಾಗೇಂದ್ರಣ್ಣವರು ಎಲ್ಲರೂ, ಎಂ ಬಿ ಪಾಟೀಲ್ ಸಾಹೇಬರು ಮೀಟಾಗಿ ಅದನ್ನು ಚರ್ಚೆ ಮಾಡಿ, ಯಾಕಂದರೆ ಲ್ಯಾಂಡ್ ಎಲ್ಲಿ ತಗೋಬೇಕಂತೇಳಿ ಲ್ಯಾಂಡನ್ನು ಫೈನಲೈಸ್ ಮಾಡಿಕೊಂಡು ಅದಕ್ಕೆ ಏನೇನು ನಾವು ಇಂಡಸ್ಟ್ರೀಸ್ನ ಯಾರನ್ನ ಕರ್ ಕರ್ಸ್ಕೋಬೇಕಂತೇಳಿ ಎಲ್ಲರನ್ನ ಕರ್ಸ್ಕೊಂಡು ಎಂ ಬಿ ಪಾಟೀಲ್ ಸಾಹೇಬರೆಲ್ಲರೂ ಮೀಟಿಂಗನ್ನು ಮಾಡಿ ಒಂದು ಒಳ್ಳೆಯ ರೀತಿಯಲ್ಲಿ ಎಲ್ಲ ಇಂಡಸ್ಟ್ರಿ ಬಂದರೆ ಅವ್ರಿಗೆ ಅನುಕೂಲತೆ ಮಾಡಿಕೊಡ್ಬೇಕಂತೇಳಿ ಸ್ವಲ್ಪ ಟೈಮ್ ತೊಗೊಂಡೇ ಮಾಡಿದ್ವಿ.
ಸರ್, ಅಲ್ಲ, ಈಗ ಎಷ್ಟು ಅನುದಾನ ಏನಾದ್ರು?
ಸರ್, ಇವಾಗ ಗಣಿ ಗಣಿ ಭಾಗದ ಗಣಿ ಭಾಗದಲ್ಲಿ ಸರ್ ಏನಾಗ್ತಾ.
ಕನ್ನಡಿಗರ ನಾಡಿಮಿಡಿತ. ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.